ಸಂಡೂರಿನಲ್ಲಿ ನಡೆದ ಪ್ರತಿಭಟನಾ ರ್ಯಾಲಿಯಲ್ಲಿ ಬಿಜೆಪಿ ನಾಯಕರು ಮಾಡಿರುವ ಸುಳ್ಳು ಆರೋಪಗಳಿಗೆ ತಕ್ಷಣವೇ ಸ್ಪಂದಿಸಿದ ಸಂಸದ ಈ.ತುಕರಾಂ, ಬಿಜೆಪಿಯ ಪ್ರಾಮಾಣಿಕತೆ ಸಾಬೀತುಪಡಿಸಲು ದಾಖಲೆ ಸಹಿತ ಉತ್ತರಿಸಬೇಕು ಎಂದು ಸವಾಲು ಹಾಕಿದ್ದಾರೆ. ಪಟ್ಟಣದ ತಮ್ಮ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಂವಿಧಾನದ ನಿಯಮಗಳ ಅಡಿಯಲ್ಲಿ ನಾನು ಮತ್ತು ಕಾಂಗ್ರೆಸ್ ಪಕ್ಷ ನಿರ್ವಹಿಸುತ್ತಿದ್ದೇವೆ. ಕಳೆದ ಕೆಲವು ವರ್ಷಗಳಲ್ಲಿ ಸಂಡೂರಿನಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದೇವೆ ಎಂದು ಹೇಳಿದರು. 2024ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದ ಬಳಿಕ ಸಂಡೂರು ಕ್ಷೇತ್ರದ ಪ್ರಗತಿಗಾಗಿ ಹಲವಾರು ಯೋಜನೆಗಳನ್ನು ಅನುಷ್ಠಾನ ಮಾಡಿದ್ದೇವೆ ಎಂದು ಅವರು ಉಲ್ಲೇಖಿಸಿದರು. ನಂತರ ಬಿಜೆಪಿ ನಾಯಕ ಶ್ರೀರಾಮುಲು ಅವರ ಹೇಳಿಕೆಗಳು ಒತ್ತಾಸೆಯುಕ್ತವಾಗಿದ್ದು, ಯಾವುದೇ ಸಾಕ್ಷ್ಯವಿಲ್ಲದೆ ಮಾಡಲ್ಪಟ್ಟಿವೆ ಎಂದು ಟೀಕಿಸಿದರು. ಈ ಸಂದರ್ಭದಲ್ಲಿ ಶ್ರೀ ತುಕಾರಾಂ, ನಾನು ವೈಯಕ್ತಿಕ ಮತ್ತು ರಾಜಕೀಯವಾಗಿ ಯಾವುದೇ ಕಳಂಕವಿಲ್ಲದೆ ಕೆಲಸ ಮಾಡುತ್ತಿದ್ದೇನೆ. ನಾನು ವೈಯಕ್ತಿಕವಾಗಿ ಮತ್ತು ರಾಜಕೀಯವಾಗಿ ಯಾವುದೇ ಕಳಂಕವಿಲ್ಲದೆ ಕೆಲಸ ಮಾಡುತ್ತಿದ್ದೇನೆ. ಬಿಜೆಪಿಯವರು ಆರೋಪ ಮಾಡುವಂತಹ ರೀತಿಯಾಗಿ ಕೆಲಸವನ್ನ ಮಾಡಿದ್ದರೆ ಅವರದೇ ಸರ್ಕಾರದ ನಂತರ ಸೂಕ್ತವಾದ ದಾಖಲೆ ನೀಡಬೇಕು ಎಂದು ಹೇಳಿದರು.
ಈ ರೀತಿಯಾಗಿ ಹಿಟ್ ಅಂಡ್ ರನ್ ಕೇಸ್ ಮಾಡಬಾರ್ದು. ಮುಂದಿನ ದಿನಗಳಲ್ಲಿ ನಾವು ಇದನ್ನ ವೇಟ್ ಮಾಡ್ತಾ ಇರ್ತೀವಿ. ನಾನು ಕೂಡ ಬರ್ತೀನಿ. ಆಮೇಲೆ ಏನು ಅಭಿವೃದ್ಧಿ ಮಾಡಿದ್ದಾರೆ ಅವರು ಸಚಿವರಾಗಿದ್ದಾಗ, ಏನಾಗಿದೆ ಬಳ್ಳಾರಿ ಜಿಲ್ಲೆಗೆ ಏನು ಮಾಡಿದ್ದಾರೆ, ಏನಿದೆ, ನಾನು ಹೆಂಗೆ ಬುಕ್ಕ ಹಂಚಿದ್ದೀನಿ, ಅಕೌಂಟಬಿಲಿಟಿ ತರಲಿ. ನಾವು ಸಂಡೂರಿಗೆ ಏನು ಮಾಡಿಲ್ಲ, ನೀರು ಮಾಡಿಲ್ಲ ಅಂತ ನಾನು ಅಲ್ಲೇ ಬುಕ್ ಹಂಚಿಬಿಟ್ಟಿನಿ. ನಾಳೆ 3909 ಕೋಟಿ ನಾನು ಕೊಟ್ಟಿದ್ದೀನಿ. 2004ರಿಂದ ಸಂತೋಷ್ ಲಾಡ್ ಸಾಹೇಬ್ರಿಂದ ಮಟ್ಟ 2023 ಮಟ್ಟ ನಾವು ಏನು ಕೆಲಸ ಮಾಡಿದ್ವಿ, ಏನು ಮಾಡಿದ್ವಿ ಅಂತ ಬುಕ್ ಹಂಚಿದ್ದೀವಿ. ಇವತ್ತು ನನಗೆ ಕೂಡ ಸಂವಿಧಾನದ ವ್ಯವಸ್ಥೆಯಲ್ಲಿ ಬಳ್ಳಾರಿ ಲೋಕಸಭೆ ಜನತೆ ಸಂಡೂರು ಮಾಡಲಾಗಿ ನೆಕ್ಸ್ಟ್ ಬಳ್ಳಾರಿ ಮಾಡ್ಲಾಗ್ತಂತೆ ನನ್ನ ಗೆಲ್ಸಿರೋದು, ಸಂವಿಧಾನದ ವ್ಯವಸ್ಥೆಗೆ ಆಡಳಿತ ಮಾಡ್ತಾರಂತೇಳಿ. ಈ ರೀತಿಯಾಗಿ ನಾವು ಅಕೌಂಟಬಿಲಿಟಿ ಇದ್ದೀವಿ. ದಯಮಾಡಿ ಅವರು ಮುಂದಿನ ದಿನದಲ್ಲಿ ಅವರಿಗೆ ಒಂದು ಸಂಸದೀಯ ವ್ಯವಸ್ಥೆಯಲ್ಲಿ ಕಳಕಳಿ ಇದ್ದರೆ ಬಂದು ಅವ್ರ ಅಕೌಂಟಬಿಲಿಟಿ ಹೇಳಬೇಕು. ಅವರೆಲ್ಲರೂ ಕೂಡ ಏನೇನಿದೆ ಅಂತ ಬಂದು ಹೇಳಬೇಕು. ಹೇಳಿ ಸಪೋಸ್ ಅದ್ರಾಗ ಏನಾದ್ರು ಸುಳ್ಳು ಅಂತ ಗೊತ್ತಾದರೆ ಸಂಡೂರು ಜನತೆನ ಅವರು ಕ್ಷಮೆ ಕೇಳಬೇಕು. ಸಂಡೂರಿನ ಜನತೆನ ಅವ್ರು ಕ್ಷಮೆ ಕೇಳಬೇಕು. ನಾನು ವೇಟ್ ಮಾಡ್ತಾ ಇರ್ತೀನಿ ಸರ್ಕಲ್ಲಿಗೆ. ಅರ್ಥ ಆಯ್ತಾ ಇಲ್ಲ? ಆದರೆ ಜನಕ್ಕೆ ಸಂದೇಶ ಕೊಡ್ತಕ್ಕಂಥ ಒಂದು ರೀತಿನಲ್ಲಿ ಹೇಳ್ಬೇಕು. ಈ ಹಿಂದೆ ಕೂಡ ಅವರು ಸುಳ್ಳುಗಳನ್ನ ಹೇಳಿ ಆ ಒಂದು ಸುಳ್ಳಿನಲ್ಲಿನೇ, ಸೋಲಿನ ಸುಳ್ಳಿನಲ್ಲಿನೇ ಸೋತಿದ್ದಾರೆ ಅವರು. ಅದನ್ನು ಅವ್ರು ತಿಳ್ಕೊಬೇಕು. ಅದೆಲ್ಲ ಕೂಡ ಇವತ್ತಾದರೂ ಕೂಡ ಅವ್ರು ಅದನ್ನ ತಿಳ್ಕೊಂಡು ಅದು ಮಾತಾಡಿದರೆ ಒಳ್ಳೆಯದು. ಆಮೇಲೆ ಈಗಲೇ ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಈಗ 50 ಕೋಟಿ ಏನು ಸಂಡೂರಿನಲ್ಲಿ ಬೈ ಎಲೆಕ್ಷನ್ನಿಗೆ ಇವತ್ತು ಇಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಅವ್ರದ್ದೇ ಕೇಂದ್ರ ಸರ್ಕಾರ ಇದೆ, ಅವ್ರದ್ದೇ ED ಇದೆ, ಅವ್ರದ್ದೇ CBI ಇದೆ, ಅವರೇ ಎಲ್ಲ ಇದ್ದಾರೆ. ಸಂಬಂಧಪಟ್ಟವ್ರಿಗೆ ಮಾತಾಡ್ಬಿಟ್ಟು ಅದು ಎಲ್ಲಿದೆ, ಹೆಂಗಿದೆ, ಎಲ್ಲಿ ಇದೆ ಅಂತಂತೇಳಿ ಅದೇ ಸರ್ಕಲ್ಲಿಗೆ ಬಂದು ಅವ್ರು ಸಾಕ್ಷ್ಯಾಧಾರವಾಗಿ ಹೇಳ್ಬೇಕು. ಅದು ಹೇಳ್ಬೇಕು. ಅದನ್ನು ಹೇಳಿದರೆ ಅವರಿಗೆ ಗೌರವ ತರ್ತಕ್ಕಂಥ ಒಂದು ಕೆಲಸ ಆಗ್ತದೆ. ಅಟ್ಲೀಸ್ಟ್ ಬಿಡಪ್ಪ, ಹಿಂದೆ ಆದರೂ ಸುಳ್ಳು ಅರ್ಥ ಮಾಡ್ಕೊಂಡು ಸತ್ಯ ಹೇಳಿದ್ದಾರೆ ಬಂದ ಅಂತೇಳಿ. ಆಮೇಲೆ ಇವತ್ತು ನಮ್ಮ ಕಾಂಗ್ರೆಸ್ ಮುಖಂಡರ ಮೇಲೆ ಟಾರ್ಗೆಟ್ ಮಾಡ್ತಕ್ಕಂಥದ್ದು ಒಂದು ವ್ಯವಸ್ಥೆ ಕೂಡ ನಡೆದಿದೆ. ನಮ್ಮ ಹಿಂದಿನ ಒಂದು ವಾರ್ಡ ಅಧ್ಯಕ್ಷರಾಗಿರ್ತಕ್ಕಂಥ ರೋಷನ್ ಜಮೀರ್ ಅವರು, ಅವ್ರ ಮೇಲೆ 5 ಕೋಟಿ ರೂಪಾಯಿ ಇವತ್ತು ED amount, ಅದ್ಯಾವುದು ವಾಲ್ಮೀಕಿ ಅಮೌಂಟ್ ಬಂದಿದೆ ಅಂತಂತೇಳಿ ಇವತ್ತು ಅಪವಾದ ಮಾಡಿದ್ದಾರೆ. ನಾನು ರಾಮುಲವರಲ್ಲಿ ನಾನು ಕೇಳೋದಿಷ್ಟೇ, ನಾನು ಕೂಡ ಅದೇ ಜಾಗಕ್ಕೆ ಬರ್ತೀನಿ ಸರ್ಕಲ್ಲಿಗೆ. 50 ಕೋಟಿ ಎಲ್ಲಿದೆ ಅಂತ ಹೇಳಬೇಕು, ಜೊತೆಗೆ 5 ಕೋಟಿ ರೂಪಾಯಿ ಯಾವ ಡೇಟಿಗೆ ಬಂದಿದೆ, ಯಾವ ಅಕೌಂಟಿಂದ ಬಂದಿದೆ, ಹೆಂಗ್ ಬಂದಿದೆ ಅದನ್ನು ಪ್ರೂವ್ ಮಾಡ್ಬೇಕು ಬಂದು. ಸುಮ್ಮನೆ ಹಿಟ್ ಅಂಡ್ ರನ್ ಕೇಸ್ ಮಾಡಬಾರ್ದು ಯಾವತ್ತಿಗೂ ಕೂಡ. ಈಗ ಆಲ್ವೇಸ್ ಈ ಹಿಂದೆ ಕೂಡ ಹಿಟ್ ಅಂಡ್ ರನ್ ಕೇಸ್ ಮಾಡಿದ್ದಾರೆ. ಏನಪ್ಪ ಅಂದ್ರೆ 2018ರಲ್ಲಿ ನಾ ಬಂದು ಚುನಾವಣೆ ಮುಂದ್ಗಡೆ ಕಮಿಷನ್ ತಿಂದಿದ್ದಾರೆ, ಅಪವಾದ ಮಾಡಿದ್ರೆ ಅಂತ ಮಾಡಿದ್ರು. ನಾನು ಕೂಡ ಅವತ್ತು ಅಕ್ರಮ ಗಣಿಗಾರಿಕೆದು ಎಲ್ಲ BSR ಪಕ್ಷ ಇದ್ದಾಗ ಚೆಕ್ ಬೌನ್ಸ್ ಕೇಸ್ಗಳದ್ದು ಅದೆಲ್ಲ ಹೇಳಿದ್ದೆ. ಇನ್ನು ಅದಿನ್ನೂ ಉತ್ತರನೇ ಬಂದಿಲ್ಲ. ಉತ್ತರ ಕಾಯ್ತಾ ಇದೀವಿ ನಾವೆಲ್ಲ, ಸಂಡೂರು ಜನತೆ ನಾವೆಲ್ಲರೂ ಕೂಡ. ಅರ್ಥ ಆಯ್ತಾ ಇಲ್ಲ? ಯಾವತ್ತಿಗೆ ಏನು ನಾವು ಜವಾಬ್ದಾರಿ ಸ್ಥಾನದಾಗಿದ್ದೀವಿ ಅದಕ್ಕೆ ಉತ್ತರ ಕೊಡಬೇಕು ಯಾವಾಗಲೂ ಕೂಡ. ಹಗರಣ ಆಗಿದೆ ಅಂತಂತೇಳಿ ಇವತ್ತು ಚುನಾವಣೆಗೆ ಅದನ್ನು ಬಳಸಿದ್ದಾರೆ ಅಂತಂತೇಳಿ ಇವತ್ತು BJPಯವರ ಅಪವಾದವನ್ನು ಮಾಡ್ತಾ ಇದ್ದಾರೆ. ನನಗೆ ಇದಕ್ಕೆ ಉತ್ತರ ಕೊಡಲಿಕ್ಕೆ ಇವತ್ತು ಸಂಸತ್ತಿದೆ, ಜೊತೆಗೆ ಜನತಾ ನ್ಯಾಯಾಲಯ ಇದೆ, ಜೊತೆಗೆ ಇನ್ನು ಕೋರ್ಟ್ ಕೂಡ ಇದೆ. ಅಲ್ಲಿ ಯಾವ ಸಂದರ್ಭದಲ್ಲಿ ಉತ್ತರ ಕೊಡಬೇಕು ಅದರದ್ದೆಲ್ಲ ನಾನು ಕೊಡ್ತೇನೆ. ಇವತ್ತು ದೇಶದಲ್ಲಿ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಜೊತೆಗೆ DK Shivakumar ಸಾಹೇಬರು ಇವತ್ತು ಎಲ್ಲರ ಮೇಲೆ ಕೂಡ ಇವತ್ತು ED, CBI, ಇವತ್ತು ಇನ್ಕಮ್ ಟ್ಯಾಕ್ಸ್ ಅಂತ ಒಂದು ಇಂಡಿಪೆಂಡೆಂಟ್ ಬಾಡಿಗಳನ್ನ ಒಂಥರ ಏಜೆಂಟ್ ಥರ ಇವತ್ತಿನ ದಿನ ಕೇಂದ್ರ ಸರ್ಕಾರ ಇದನ್ನು ಉಪಯೋಗ ಮಾಡ್ಕೊಂಡು ಯಾರ್ಯಾರು ಒಳ್ಳೊಳ್ಳೆ ಕಾರ್ಯ ನಿರ್ವಹಿಸ್ತಾ ಇದ್ದಾರೆ, ಯಾರ್ಯಾರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲರಿಗೂ ಮಾರಲಿ ಸಪೋರ್ಟ್ ಇದು ಡಿಪ್ರೆಸ್ ಮಾಡ್ತಕ್ಕಂಥದ್ದು, ಅವರಿಗೆ ತೊಂದರೆ ಕೊಡ್ತಕ್ಕಂಥ ಒಂದು ಕೆಲಸ ಇವತ್ತಿನ ದಿನ BJP ಸರ್ಕಾರದಿಂದ ಮಾಡ್ತಾ ಇದ್ದಾರೆ. ಅದು ಯಾವುದು ಕೂಡ ಅದು ಫಲ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಾವು ಗಟ್ಟಿ ನೆಲೆಯಿಂದ ಸಂವಿಧಾನ, ಒಂದು ಪ್ರಜಾಪ್ರಭುತ್ವ ನಾವು ನಂಬ್ಕೊಂಡು ಬಂದಿರತಕ್ಕಂಥ ಒಂದು ರಾಜಕಾರಣ ಮಾಡ್ತಕ್ಕಂಥ ಒಂದು ನಾವು ಎಲ್ಲರೂ ಕೂಡ ನಾವು ಕಾಂಗ್ರೆಸ್ ಪಕ್ಷದಿಂದ ಇದ್ದೀವಿ. ಜೊತೆಗೆ ಇವತ್ತು ನಮ್ಮ ಸಂಡೂರಿನ ಒಂದು ಎಲ್ಲರೂ ರಾಜಕಾರಣಿಗಳು ಕೂಡ ನಾವು ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಮೊನ್ನೆ ನಿನ್ನೆ ನಡೆದಂಥ ಒಂದು ಸಭೆಯಲ್ಲಿ ಶ್ರೀರಾಮುಲು ಅವರು ಮಾತಾಡಿರ್ತಕ್ಕಂಥದ್ದು ಅದು ಮೆದುಳಿಗೆ ನಾಲಿಗೆಗೆ ಅದು ಕನೆಕ್ಷನ್ ಇಲ್ದಂಗೆ ಇವತ್ತು ಮಾತಾಡಿರ್ತಕ್ಕಂಥದ್ದು. ಯಾಕಂದರೆ ಹಿಂದೆ ಸಚಿವರಾಗಿದ್ದಾರೆ ಅವರು, ಸಂಸದರಾಗಿದ್ದಾರೆ. ಯಾವುದೇ ಒಂದು ಮಾತಾಡಬೇಕಾದ್ರೆ ಪ್ರತ್ಯಕ್ಷವಾಗಿ ನೋಡಿದ್ದನ್ನು ಪ್ರಮಾಣಿಸಿ ನೋಡಿ ಮಾತಾಡಬೇಕು ಯಾವಾಗಲೂ ಕೂಡ. ಸಂವಿಧಾನದ ವ್ಯವಸ್ಥೆಯಲ್ಲಿ ಸಂವಿಧಾನ ಪದಗಳನ್ನು ನಾವು ಯಾವಾಗಲೂ ಕೂಡ ಯೂಸ್ ಮಾಡಬೇಕಾಗುತ್ತೆ. ಯಾಕಂದರೆ ಇವತ್ತು ಮಕ್ಕಳ ತಂದೆ ನೋಡಿ ಮಕ್ಕಳು ಕಲಿತಾರೆ, ಗುರುನ್ ನೋಡಿ ಶಿಷ್ಯ ಕಲಿತಾರೆ.
ಮಠ ಮಾನ್ಯ ನೋಡಿ ಸಮಾಜ ಕಲಿತೈತೆ, ನಮ್ಮನ್ನು ನೋಡಿ ಸಂವಿಧಾನದ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಜನ ಕಲಿತಾರೆ. ಇದನ್ನ ಶ್ರೀರಾಮುಲು ಅರ್ಥ ಮಾಡ್ಕೋಬೇಕು. ಮಾಡ್ಕೊಂಡು, ಯಾಕಂದ್ರೆ ಸಂಸದೀಯ ವ್ಯವಸ್ಥೆಯಲ್ಲಿ ನಾವು ಇರ್ತಕ್ಕಂಥ ಆಡಳಿತವನ್ನು ಮಾಡ್ಕೊಂಡು ಬಂದಿದ್ದಾರೆ. ವಿಧಾನಸಭೆಗೆ ಆಯ್ಕೆಯಾಗಿರ್ತಕ್ಕಂಥ ಶ್ರೀಮಾನ್ MI Ghorpade ಸಾಹೇಬರು ಶಾಸಕರಾಗಿ, ಸಚಿವರಾಗಿ ಇವತ್ತು ಜನಪರ ಕಾಳಜಿಯೊಂದಿಗೆ ಇಡೀ ರಾಜ್ಯಕ್ಕೆ ಮತ್ತು ಇಡೀ ನಮ್ಮ ಸಂಡೂರು ತಾಲೂಕಿಗೆ ತಮ್ಮದೇ ಆದಂಥ ಒಂದು ದೂರದೃಷ್ಟಿಯಲ್ಲಿ ಇವತ್ತು ಆಡಳಿತವನ್ನು ಕೊಟ್ಟು, ಅವರು ಉಸಿರಿಲ್ಲ ಅಂದ್ರೂ ಕೂಡ ಅವ್ರ ಹೆಸರಿರ್ತಕ್ಕಂಥ ಕೆಲಸ ಇವತ್ತು ಸಂಡೂರಿನಲ್ಲಿ ಇವತ್ತು MI Ghorpade ಸಾಹೇಬರು ಮಾಡಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲೇ ಇವತ್ತು ಸಿ ರುದ್ರಪ್ಪ ತಾತರ್ ಇರ್ಬೋದು, ಜೊತೆಗೆ ಹೀರೋಜಿ ಲಾಡ್ ಅವರು ಇರ್ಬೋದು, ನಮ್ಮ ತಂದೆ ಸಮಾನರಾಗಿರ್ತಕ್ಕಂಥ ಹೀರೋಜಿ ಲಾಡ್ ಅವರು ಇರ್ಬೋದು, ನಮ್ಮ ಹಿರಿಯರು ನನ್ನ ರಾಜಕೀಯ ಗುರುಗಳಾಗಿರ್ತಕ್ಕಂಥ you Bhupathi sir ಇರ್ಬೋದು, ಅಣ್ಣನರು ಮತ್ತು ನಮ್ಗೆ ಯಾವಾಗಲೂ ಹಿತೈಷಿಗಳಾಗಿರ್ತಕ್ಕಂಥ KSL ಸ್ವಾಮಿ ವಿಧಾನ ಪರಿಷತ್ ಸದಸ್ಯರಿರ್ಬೋದು, ತದನಂತರ ನನ್ನ ರಾಜಕೀಯ ಗುರುಗಳಾಗಿರ್ತಕ್ಕಂಥ ಮತ್ತು ನನ್ನ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಇವತ್ತು ಹಿಂದಿನ ಘನ ಸರ್ಕಾರದ ಕಾರ್ಮಿಕ ಸಚಿವರು ಮತ್ತು ಅಣ್ಣನಾಗಿರ್ತಕ್ಕಂಥ ಸಂತೋಷ್ ಲಾಡ್ ಸಾಹೇಬ್ ಇರ್ಬೋದು, ನಾವೆಲ್ಲರೂ ಕೂಡ ಇವತ್ತು ದೀನ ದಲಿತರ ಜನರ ಪ್ರೀತಿ ಅಭಿಮಾನಕ್ಕೆ ಇವತ್ತು ಜನಮಾನಸದಲ್ಲಿ ಉಳಿತಕ್ಕಂಥ ಒಂದು ಆಡಳಿತವನ್ನು ಇವತ್ತು ಸಂಡೂರು ತಾಲೂಕಿನಲ್ಲಿ ನಾವು ಸಾಹೇಬರು ಮಾಡ್ಕೊಂಡು ಬಂದಿದ್ದು. ಅವರ ಮಾರ್ಗದರ್ಶನತೆ ನಾನು ಕೂಡ 2008ಕ್ಕೆ ಒಂದು ಡಿಲಿಮಿಟೇಷನ್ ಆದಮೇಲೆ ಇದು ST ಕ್ಷೇತ್ರ ಆಯಿತು. ಘೋರ್ಪಡೆ ಕುಟುಂಬದವರು, ಲಾಡ್ ಕುಟುಂಬದವರು ಎಲ್ಲರೂ ಸೇರಿ ನನಗೆ ಇಲ್ಲಿ ಹಿಂದಿನ ಒಂದು ಸಂಪ್ರದಾಯವನ್ನು ಮುಂದುವರ್ಸ್ಕೊಂಡು ಹೋಗಬೇಕು, ಅದು ಅದೇ ರೀತಿಯಾಗಿ ಅಚ್ಚಾಳಿದಂಗೆ ಅದು ಇರಬೇಕು ಅಂತಂತೇಳಿ ನನಗೆ ಜವಾಬ್ದಾರಿಯನ್ನು ಕೊಟ್ಟರು. ಅದೇ ಒಂದು ಜವಾಬ್ದಾರಿಯೊಂದಿಗೆ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಸಂಡೂರು ತಾಲೂಕಿನ ಇವತ್ತು ಜನರ ಪ್ರೀತಿ ಅಭಿಮಾನದೊಂದಿಗೆ ಇವತ್ತು ಯಾವುದೇ ಒಂದು ಕಳಂಕ ತರದ ರೀತಿಯಲ್ಲಿ 4 ಬಾರಿ ಇವತ್ತು ಶಾಸಕನಾಗಿ ನನಗೆ ಆಯ್ಕೆ ಆಗಲಿಕ್ಕೆ ಒಂದು ಅವಕಾಶವನ್ನು ನನಗೆ ಮಾಡಿಕೊಟ್ಟಿದ್ದಾರೆ. ಇವತ್ತಿಗೂ ಕೂಡ ಹಿರಿಯರ ಒಂದು ಮಾರ್ಗದರ್ಶನದಂತೆ ಇವತ್ತು ಯಾವುದೇ ಒಂದು ಕಳಂಕ ಇಲ್ದಲೆ ನಾನು ಇವತ್ತು ಆಡಳಿತವನ್ನು ಮಾಡ್ಕೊಂಡು ಬಂದಿದ್ದೀನಿ. ಅದಕ್ಕೋಸ್ಕರ ನನಗೆ 4 ಬಾರಿ ಸಂಡೂರಿನ ಜನತೆ ಗೆಲ್ಲಿಸಿದ್ದಾರೆ. ಮೊನ್ನೆ 2024ರಲ್ಲಿ ನಡೆದಂಥ ಒಂದು ಲೋಕಸಭಾ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ನಮಸ್ಕಾರ. ನಿನ್ನೆ ಬಿಜೆಪಿಯ ಒಂದು ಪ್ರತಿಭಟನಾ ರ್ಯಾಲಿ ಸಂಡೂರಿನಲ್ಲಿ ಆಯೋಜಿಸಿದ್ರು. ಆ ಪ್ರತಿಭಟನಾ ರ್ಯಾಲಿಯಲ್ಲಿ ನನ್ನ ಮೇಲೆ ಮತ್ತು ನಮ್ಮ ಪಕ್ಷದ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಎಲ್ಲರ ಮೇಲೆ ಅಪವಾದಗಳನ್ನು ಮಾಡಿದರು. ಅದಕ್ಕೋಸ್ಕರ ಪ್ರಜಾಪ್ರಭುತ್ವದ ಅಂಗ ಪತ್ರಿಕಾ ಮಾಧ್ಯಮನ, ಅದಕ್ಕೋಸ್ಕರ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ವಿ. ಈ ಪತ್ರಿಕಾಗೋಷ್ಠಿ ವೇದಿಕೆ ಮೇಲೆ ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ಅಣ್ಣರಿದ್ದಾರೆ. ಜೊತೆಗೆ ತೋರಣಗಲ್ ಬ್ಲಾಕ್ನ ಅಧ್ಯಕ್ಷ ಅಣ್ಣನಾಗಿರ್ತಕ್ಕಂಥ ಏಕಂಬ್ರಪ್ಪಣ್ಣ ಇದ್ದಾರೆ. ಜೊತೆಗೆ ಬಳ್ಳಾರಿ ಜಿಲ್ಲೆಯ ಮಹಿಳಾ ಘಟಕದ ಅಧ್ಯಕ್ಷ ಅಕ್ಕನಾಗಿರ್ತಕ್ಕಂಥ ಆಶಲಕ್ಕ ಅಕ್ಕೋರಿದ್ದಾರೆ. ಇವತ್ತು ಮುಖ್ಯವಾಗಿ ನಾವು ಗಮನಿಸಿದಾಗ ಸಂಡೂರಿನ ಒಂದು ರಾಜಕಾರಣದಲ್ಲಿ ನಮ್ಮದೇ ಆದಂಥ ಒಂದು ಇತಿಹಾಸ ಇದೆ. ನಾವು ಹಿಂದಿನಿಂದಲೂ ಕೂಡ ಒಂದು ಸಂಡೂರಿನ ಪ್ರಜೆಗಳ ಪ್ರೀತಿ, ಅಭಿಮಾನ, ಒಂದು ವಿಶ್ವಾಸ, ಅವಕ್ಕೆ ಧಕ್ಕೆ ತರದಂಗೆ ಒಂದು ಸೈದ್ಧಾಂತಿಕ ನೆಲೆಯನ್ನು ಹೊಂದಿ ನಾವು ರಾಜಕಾರಣವನ್ನು ಮಾಡ್ಕೊಂಡು ಬಂದಿದ್ದೀವಿ. ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಮೌಲ್ಯಗಳಿಗೆ ಧಕ್ಕೆಯನ್ನು ತರದ ಹಾಗೆ ನಾವು ಮೌಲ್ಯಗಳನ್ನು ಎತ್ತಿ ಹಿಡಿದು ಇವತ್ತು ಸಂಸತ್ತಿರ್ಬೋದು, ಜೊತೆಗೆ ಇವತ್ತು ಸಂವಿಧಾನ ಇರ್ಬೋದು, ನಮ್ಮ ವಿಧಾನಮಂಡಲ ಇರ್ಬೋದು, ವಿಧಾನಸಭೆ ಕಳಶದ ರೂಪದಲ್ಲಿ ಕಳಶ ಇಕ್ಕಂಥ ಒಂದು ವ್ಯವಸ್ಥೆನಲ್ಲಿ ಇವತ್ತು ಸಂಡೂರಿನಲ್ಲಿ ನಾವು ರಾಜಕಾರಣವನ್ನು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಮುಖ್ಯವಾಗಿ ಈ ಹಿಂದೆ ಸಂಸತ್ತಿಗೆ ಸಂಡೂರಿನಿಂದ ಆಯ್ಕೆ ಆಗಿರ್ತಕ್ಕಂಥ ಮೊದಲನೇದಾಗಿ KS Veerabhadrappa ಅವರು ನಮ್ಮ ತಂದೆ ಸಮಾನರು, ಅವ್ರ ಹಿರಿಯರು, ರಾಜಕೀಯ ಮುತ್ಸದ್ದಿಗಳು. ಅವರು ಆಡಳಿತವನ್ನು ಇಲ್ಲಿ ಸಂಸದರಾಗಿ ಇವತ್ತು ಆಡಳಿತವನ್ನು ಮಾಡಿದ್ದಾರೆ. ಜೊತೆಗೆ RY ಘೋರ್ಪಡೆಯವರು ಕೂಡ ಸಂಸತ್ತಿಗೆ ಆಯ್ಕೆಯಾಗಿದ್ದಾರೆ.
ಕೇಂದ್ರ ಮಂತ್ರಿ ಬಂದಿರತಕ್ಕಂಥದ್ದು ರಾಧಾ ಮೋಹನ್ ದಾಸ್ ಅವರು 4 ಮಂದಿ ಇಡಿಯಲ್ಲಿ 4 ಮಂದಿ ಸಂಡೂರಿನಲ್ಲಿದ್ದಾರೆ ಅಂತಕ್ಕಂಥದ್ದನ್ನು.
ನಾನು ಹೇಳಿದ್ನಲ್ಲ, ಈಗ ರಿಪೋರ್ಟ್ ಅವ್ರ ಕೈಗಿದೆ, ಕೇಂದ್ರ ಸರ್ಕಾರ ಏನಿದೆ ಮಾಡಲಿ, ಎಲ್ಲಿ ಕೊಡ್ಬೇಕನ್ನ ಉತ್ತರ ಕೊಡ್ತೀನಿ ನಾನು. I am ready to give the answer. ನಾನು ರೆಡಿ ಇದ್ದೀನಿ ಉತ್ತರ ಕೊಡಕ್ಕೆ.
ಎಷ್ಟೋ ಕಾಮಗಾರಿಗಳು ಕೂಡ ಸಂಸದರು ಅಪೂರ್ಣಗೊಳಿಸಿದ್ದಾರೆ, ಅವು ಯಾವ ಪೂರ್ಣ ಆಗ್ತಾ ಇಲ್ಲ ಅಂತೇಳಿ ಕೆಲವು.
ಲೆಕ್ಕ ಕೊಡಂತೇಳ್ರಿ, ಯಾವ್ಯಾವ ಇದಾವ ಅಂತೇಳಿ. ಹಿಟ್ ಅಂಡ್ ರನ್ ಕೇಸ್ ಮಾಡಬಾರ್ದು. ನಾನು ನಿನ್ನೆ ನನ್ನಿಂದ ಬಂದಿದ್ರಿ ಎಲ್ಲರೂ, ಯಾವ ಹೆಡ್ ಆಫ್ ಅಕೌಂಟು ಯಾವ್ಯಾವ್ದ್ರಾಗಿದೆ ಏನಾಗಿದೆ ಅಂತ ವಿತ್ ರೆಕಾರ್ಡ್ ಕೊಟ್ಟು ಹೇಳಿದ್ದೀನಿ.
ಅವರು ರೆಕಾರ್ಡ್ ತಗೊಂಬಂದು ಯಾವ್ದು ಅಪೂರ್ಣ ಆಗಿದೆ, ಅವ್ರೇನು ಭರವಸೆಗಳು ಕೊಟ್ಟಿದ್ರು, ಕೇಂದ್ರ ಸರ್ಕಾರದ ಭರವಸೆಗಳು ಏನು ಕೊಟ್ಟಿದ್ರು, 2014ರಲ್ಲಿ ಏನು ಭರವಸೆಗಳು ಕೊಟ್ಟಿದ್ರು, 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು, 15 ಲಕ್ಷ ಅಕೌಂಟಿಗೆ ಹಾಕ್ತೀನಿ ಅಂತ ಹೇಳಿದ್ರು, ಆಮೇಲೆ digital India, make in India, ಇವೇನೇನಾಗಿದಾವೆ, ಇವತ್ತು 27 ಬ್ರಿಡ್ಜ್ಗಳು ಬಿದ್ದಿದ್ದಾವೆ, ಅದ್ರ ಬಗ್ಗೆ ಮಾತಾಡಲಿ, ಏನೇನಾಗಿದೆ ಅದನ್ನೆಲ್ಲ ಇನ್ವೆಸ್ಟಿಗೇಷನ್ ಮಾಡಲಿ. 9 ಏರ್ಪೋರ್ಟ್ಗಳು ಬಿದ್ದಿದ್ದಾವೆ ದೇಶದಲ್ಲಿ, ಅದ್ರ ಬಗ್ಗೆ ಮಾತಾಡಲಿ. ಹೆಂಗ್ ಬಿದ್ದು ಬ್ರಿಡ್ಜ್ಗಳು, ಹೆಂಗ್ ಬಿದ್ದು ಏರ್ಪೋರ್ಟ್ಗಳು ಹೆಂಗ್ ಹೆಂಗ್ ಬಿದ್ದುವು, ಆಮೇಲೆ ಶಿವಾಜಿ ಸ್ಟ್ಯಾಚ್ಯೂ ಬಿದ್ದಿದೆ, ಆಮೇಲೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಕೂಡ ಕಾಲಾಗಲೇ ಬಾರ್ ಬಿಟ್ಟು ಬಿಟ್ಟಿದೆ ಅದ್ರದ್ದೆಲ್ಲ, ಅದು ಇವತ್ತು ರಿಪೇರಿ ಮಾಡಕತ್ತಾರೆ ಅದನ್ನು ಕೂಡ. ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಅದ್ರ ಬಗ್ಗೆ ಇವರು? ಈಗ ಸಂಸದರಾಗಿರೋ ಸಚಿವರಾಗಿರ್ತಕ್ಕಂಥದ್ದು ಮಾತಾಡ್ಬೇಕಲ್ಲ, ಅಕೌಂಟಬಿಲಿಟಿ ಹೇಳ್ಬೇಕಲ್ಲ, ದೇಶಕ್ಕೆ ಏನ್ ಮಾಡಿದಾರೆ ಅಂತ. ನಾವ್ ಹೇಳ್ತೀವಿ ನೋಡಿ, ಏನಂತ ಹೇಳ್ತೀವಿ ಇವತ್ತು ನಾವು. ಇವತ್ತು ಒಬ್ಬ ತುಕಾರಾಮ ಆಲ್ರೆಡಿ ಪಟ್ಟ ಕೊಟ್ಟಿದ್ದೀವಿ ನಾವು, ಕೆಲವೊಂದಲ್ಲಿ ಆಲ್ರೆಡಿ ಪಟ್ಟ ಕೊಟ್ಟಿದ್ದೀವಿ ರಾಜು, ಎಲ್ಲ ಕಂಪ್ಲೀಟ್ ಆಗಿ ಚೋರ್ನೂರ್ ಗೀರ್ನೂರ್ ಎಲ್ಲ ಪಟ್ಟ ಮಾಡಿ ಕೊಟ್ಟಿದ್ದೀವಿ. ಯಾವ ಕರೆಕ್ಟಾಗಿ 30 ವರ್ಷ ಕಾನೂನು ಪ್ರಕಾರ ಅದಾವ ಎಲ್ಲ ಮಾಡಿ ಕೊಟ್ಟಿದ್ದೀವಿ. ಆದ್ರೆ ಇನ್ನೊಂದು ಮೊಬೈಲ್ ಕೊಡ್ರು
ಅಲ್ಲಿ ತೆಗೈತೆ, ಅಲ್ಲಿ ತೆಗೈತೆ ನಮ್ಮ
ಡೇ ವಿಜಯ್, ಇಲ್ಲೇ ಐತ್ ನೋಡ್ರಿ, ಇಲ್ಲ ನೋಡು, 10,000 ಎಕರೆ ಮಂಜೂರಾತಿ ಅಕ್ರಮ, ಪ್ರಜಾವಾಣಿ. ಯಾರಿದ್ರಾಗೆ ಶಾಸಕರು ಭಾಗಿಯಾಗ್ಯಾರ ನೋಡ್ರಿ. ಇಂಥವಾದ್ರೆ ಯಾರು ಜವಾಬ್ದಾರಿ? ನಾವು ಜೈಲು ಬೇಲಿಗೆ ಹೋಗ್ಬೇಕಾ? ಇವತ್ತಿನ ಪೇಪರ್ ನೋಡ್ಕೊಳ್ಳಿ, ವಿಡಿಯೋ ಮಾಡ್ಕೊಳ್ಳಿ ಇದನ್ನ. ಫಾರ್ಮ್ 57 ಇದು.
ಅದು ಎಲ್ಲಿಗೆಲ್ಲ.
ನೋಡಿ, ಇವತ್ತು ಕಡೂರು, ಚಿಕ್ಕಮಂಗ್ಳೂರು ಎಲ್ಲ 10,000 ಎಕರೆ ಹೋಗೈತೆ. ಅದ್ರಾಗ ತಹಸೀಲ್ದಾರು ಇವರು ಎಲ್ಲರೂ ಹೋಗ್ಬಿಟ್ಟಾರೆ ಎಲ್ಲರೂ. ನಾವು ಪ್ರಾಮಾಣಿಕವಾಗಿರೋ ಕೆಲಸ ಮಾಡ್ತೀವಿ. ಫಾರ್ಮ್ 57 ಇದಾವು. ಇದು ನೋಡಿ ಇಲ್ಲಿ ಮೂಡಿಗೆರೆ ಕಡೂರು ತಾಲೂಕು 10,000 ಎಕರೆಗೂ ಹೆಚ್ಚು ಭೂಮಿನ ಅಕ್ರಮವಾಗಿ ಮಂಜೂರು ಮಾಡಿಕೊಟ್ಟರು ಕಾಂಗ್ರೆಸ್ ಇವತ್ತು ಕೊಟ್ಟಿರ್ತಕ್ಕಂಥದ್ದು. ಫುಡ್ ಸೆಕ್ಯೂರಿಟಿ ಬಿಲ್ ಇರ್ಬೋದು, ಸರ್ವ ಶಿಕ್ಷಣ ಅಭಿಯಾನ ಇರ್ಬೋದು, ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು ಇರ್ಬೋದು, ಇವತ್ತು ಹೆಲ್ತ್ ಮಿಷನ್ ಇರ್ಬೋದು, ಹಾರ್ಟಿಕಲ್ಚರ್ ಮಿಷನ್ ಇರ್ಬೋದು, ಇವತ್ತು ಆಧಾರ್ ಕಾರ್ಡ್ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು. ಎಷ್ಟು ಕಾರ್ಯಕ್ರಮಗಳು ನಾವು ಎಲ್ಲದೂ ಕೂಡ ಧೈರ್ಯವಾಗಿ ಹೇಳ್ತೀವಿ ನಾವು ಇವತ್ತಿನ ದಿನ. ಹೇಳಿ ಅಂತ ಕಾರ್ಯಕ್ರಮ ಏನ್ ಕೊಟ್ಟಿದ್ದಾರೆ, ಯಾರು ಜನಧನ್ ಅಕೌಂಟ್ ಎಲ್ಲಿಗೆ ಹೋದವು, ಇವೆಲ್ಲ ಹೇಳ್ಬೇಕಲ್ಲ. ಇವೆಲ್ಲ ಒಂದ್ ಕಡೆಗೆ. ನಾನು 4 ಬಾರಿ ಶಾಸಕನಾಗಿ ಏನಾಗಿದ್ದೀನಿ ಅಂತ ನಾನು ಬುಕ್ಕ ಕೊಟ್ಟಿದ್ದೀನಿ. ಅವತ್ತು ಯಾವ್ದಾದ್ರು ಬುಕ್ಕ ಕೊಟ್ಟಿದ್ದಾರಾ? ಬುಕ್ಕ ಕೊಟ್ಟಿದ್ದಾರಾ? ಹೋಗ್ರವ್ರು ಬಳ್ಳಾರಿ ರೂರಲ್ಲಾಗೆ ಶಾಸಕರಾಗಿದ್ರಲ್ಲ, ಅಲ್ಲಿ ಎಷ್ಟು ಜನಕ್ಕೆ ಏನೇನ್ ಮಾಡಿದಾರೆ ಅಂತ ಬುಕ್ಕ ಹಂಚಲಿ ಎಲ್ಲರೂ. ನಾನೇನು ನೀರಾವರಿ ಕಾರ್ಯಕ್ರಮ ಎಷ್ಟು ಮಾಡ್ಯಾರೆ, ರೋಡ್ ಎಷ್ಟು ಮಾಡ್ಯಾರೆ, ಬಸ್ ಎಷ್ಟು ಮಾಡ್ಯಾರೆ, ಆಸ್ಪತ್ರೆ ಎಷ್ಟು ತೆಗೆದಿದ್ದಾರೆ ಬಳ್ಳಾರಿ ರೂರಲ್ಲಾಗೆ. ಮತ್ ಮೊಣಕಾಲ್ಮೂರು ಯಾಕೆ ಬಿಟ್ಟು ಬಂದ್ರಪ್ಪ ಅಲ್ಲಿಂದ ಇಲ್ಲಿಗೆ? ಇವತ್ತು ಒಂದೇ ಪಕ್ಷದಿಂದ, ಒಂದೇ ಇದ್ರಲಿಂದ, ಒಂದೇ ಪ್ರೀತಿಗೆ ಎತ್ಕೊಂಡು ಚುನಾವಣೆ ಮಾಡ್ತೀನಲ್ಲ ನಾನು. ಏನ್ರಿ ಯಾಕೆ ಬಿಟ್ಟು ಬರ್ಬೇಕು ಮತ್ತೆ? ಇವತ್ತು ನಮ್ಮ ಸಂತೋಷ್ ಲಾಡ್ ಸಾಹೇಬ್ರು ಇವತ್ತು ಒಂದ್ಸರಿ ಜನ ತೀರ್ಮಾನ ಕೊಡ್ಲಿ ಕೂಡ ಅಲ್ಲೇ ನಿಂತು ಅಲ್ಲೇ ಗೆದ್ದು ಸಚಿವರಾಗ್ಯಾರೆ, ಬರ್ಲೇ ಇಲ್ಲಲ್ಲ. ಅದು ಸಂವಿಧಾನದಲ್ಲಿ ನಂಬಿಕೆ ಇರ್ತಕ್ಕಂಥವ್ರು. ಮತ್ತೆ ರಾಮುಲು ಯಾಕೆ ಬಿಟ್ಟು ಬಂದ್ರು? ಅಲ್ಲಿಂದ ಇಲ್ಲಿಗೆ ಓಡೋದು, ಇಲ್ಲಿಂದ ಅಲ್ಲಿಗೆ ಓದೋದು, ಮ್ಯೂಸಿಕಲ್ ಚೇರ್ ಮಾಡ್ತಾರಲ್ಲ, ಇದು ಸಂವಿಧಾನದ ವ್ಯವಸ್ಥೆ ಒಳ್ಳೇದಾ? ಇದನ್ನೆಲ್ಲ ನೋಡ್ತಾ ಇದ್ದಾರೆ ಜನ. ಸಂಡೂರಿನ ಜನತೆ ಬಹಳ ಪ್ರಜ್ಞಾವಂತ ಜನತೆ ಇದ್ದಾರೆ. ಇವತ್ತು ತಮ್ಮದೇ ಆದಂತ ಒಂದು ಸಂವಿಧಾನದ ವ್ಯವಸ್ಥೆನಲ್ಲಿ ಬುದ್ಧಿವಂತರಿದ್ದಾರೆ. ಮುಂದಿನ ದಿನ ಅವ್ರೇನೋ ಬುದ್ಧಿ ಕಟ್ಕೊಂಡು ಓಡಿಸ್ತಾರಂತೆಲ್ಲ, ಯಾರಿಗೆ ಬುದ್ಧಿ ಕಟ್ಕೊಂಡು ಓಡಿಸಿದಾರಂತ ಹಿಂದೆ ನೋಡ್ಸಿದ್ದಾರೆ. ಮುಂದೆ ಕೂಡ ಒಳ್ಳೆ ತೀರ್ಮಾನ ಮಾಡ್ತಾರಂತ ನಮ್ಗೆ ವಿಶ್ವಾಸ ಇದೆ.
ಈ ಏನು ಸಂಸದರಾದ್ಮೇಲೆ KKRDB ಆಗಿರಲಿ, DMF ಆಗಿರಲಿ, CM grant ಆಗಿರಲಿ, ಇವೆಲ್ಲವೂ ಹಣ ಸುಮ್ಮನೆ ಎಲ್ಲಿ ಬೇಕಾರಲ್ಲಿ ಗ್ರಾಮ ಪಂಚಾಯತ್ಗಳಿಗೆ ಹಣವನ್ನು ಡೆವಲಪ್ಮೆಂಟ್ಗೋಸ್ಕರ ಇಷ್ಟು ಕೋಟಿ ಅಷ್ಟು ಕೋಟಿ ಅಂತ ಅನುದಾನ ಮಾಡ್ತಾರೆ. ಸರ್ಕಾರದಲ್ಲಿ ದುಡ್ಡೇನೇ ಇಲ್ಲ, ಇವ್ರು ಯಾವ ರೀತಿಯಲ್ಲಿ ಮಾಡ್ತಾರೆ ಅಂತಕ್ಕಂಥ ಶ್ರೀರಾಮುಲು ಅವರು ಆರೋಪ ಮಾಡ್ತಾರೆ.
ಅದೇ ಟೆಕ್ನಿಕ್, ಅದೇ ಒಬ್ಬ ಸಂಸದನಿಗೆ ಒಬ್ಬ ಶಾಸಕನಿಗೆ ತೆರಿಗೆ ದುಡ್ಡನ್ನ ಹೆಂಗ್ ತಂದು ಜನಗಳಿಗೆ ಹೆಂಗ್ ಮುಟ್ಸ್ಬೇಕಂತಂದ್ರೆ ನನಗೆ ಜನ ಇವತ್ತಿನ ಆಶೀರ್ವಾದ. ಅದಕ್ಕೆ ಯಾಕೆ ಮಾಡ್ಲಿಲ್ಲ ಬುದ್ಧಿ ಸಚಿವನಾಗಿದ್ದಾಗ? ಮತ್ತೆ ಸಚಿವನಾಗಿದ್ದಾಗ ಯಾಕೆ ಬರ್ಲಿಲ್ಲ ಅದು? ಇವತ್ತು ಇನ್ನ ನಡೀತೈತೆ, ಇನ್ನ ಅಭಿ ಪಿಕ್ಚರ್ ಬಾಕಿ ಅಭಿ. ಇವತ್ತು ಸಮಿತಿ ಕೂಡ ರಚನೆ ಮಾಡಿದ್ದಾರೆ. ಬಿಜೆಪಿ ಗವರ್ಮೆಂಟ್ ಅಲ್ಲಿ ಏನೇನ್ ನಡೆದಿದೆ ಅಂತೇಳಿ ಮುಂದಿನ ದಿನದಲ್ಲೇ ಅದು ಕೂಡ ಬರ್ತತೆ, ಕಾದು ನೋಡಿ ಅಷ್ಟೇ. ಇವತ್ತು ಕೋವಿಡ್ ಇರ್ಬೋದು, ದೇವರಾಜ ಟರ್ಮ್ನಲ್ಲಿ ಇರ್ಬೋದು, ಏನೇನ್ ನಡೆದಾವೆಲ್ಲ ಬರ್ತಾವ ಮುಂದೆ, ಕಾದು ನೋಡಿ ಎಲ್ಲದಕ್ಕೂ.
ಸರ್, ಇಡಿ ಸರ್, ಇಡಿ ಚಾರ್ಜ್ ಶೀಟಲ್ಲಿ ಅದು ಪ್ರಸ್ತಾಪ ಆಗಿದೆ, 20 ಕೋಟಿ ಬಳಕೆ ಆಗಿದೆ ಅಂತ. ಸೊ ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಈಗ ಕುಂಬಳಕಾಯಿ ಕಳ್ಳ ಅಂದ್ರೆ ನಾನೇ ಭುಜ ಮುಟ್ಕೊಂಡು ನೋಡ್ಕೋಬೇಕು, ನನಗೂ ಅದಕ್ಕೂ ಸಂಬಂಧ ಏನಿಲ್ಲ. ನನಗೆ ಜನ ಸಂಸತ್ ಕೊಟ್ಟಿದ್ದಾರೆ, ಸಂಸತ್ನಲ್ಲಿ ಏನು ಉತ್ತರ ಕೊಡಬೇಕು ನಾನು ಕೊಡ್ತೀನಿ. ಜನ ಅಲ್ಲಿ ಕುಂತ್ಕೊಂಡು ಮಾತಾಡೋ ಅಂತ ಹೇಳ್ಯಾರೆ, ಅಲ್ಲಿ ಕೊಡ್ತೀನಿ ಉತ್ತರ. ಬರ್ಲಿ, ಅದೆಲ್ಲ ಏನೇನ್ ಬರ್ತದೆ ಅಲ್ಲಿ ಕೊಡ್ತೀನಿ ನಾನು ಉತ್ತರ. ಇವ್ರಂಗೆ ಬಂದು ಹತಾಶರಾಗಿ ಎಲ್ಲಿ ಬೇಕಲ್ಲೇ ಕುಂತ್ಕೊಂಡು ಪ್ರತಿಭಟನೆ ಮಾಡಿ ಭಾಷಣ ಮಾಡಂಗಿಲ್ಲ ನಾನು. ನನಗೆ ಜನ ಅಲ್ಲಿ ಕೊಟ್ಟಿದ್ದಾರೆ, ಅಲ್ಲಿ ಸಂಸತ್ನಲ್ಲಿ ತುಕಾರಾಮ್ ಇದಕ್ಕೆ ಏನ್ ಬರ್ತದೆ ಉತ್ತರ ಕೊಡು ಅಂತೇಳಿ ಅಲ್ಲಿ ಉತ್ತರ ಕೊಡ್ತೀನಿ ನಾನು ಎಲ್ಲದೂ ಕೂಡ. ನ್ಯಾಯಾಲಯ ಇದೆ, ಅದಕ್ಕೆ ನಂಬಿಕೆ ಇದೆ, ನಾನು ಅಲ್ಲಿ ಕೊಡ್ತೀನಿ. ಏನಣ್ಣ?
ಸರ್, ನಿನ್ನೆ 11,000 ಜನರಿಗೆ, ರೈತರಿಗೆ ಹಕ್ಕುಪತ್ರಗಳನ್ನ ನೀಡ್ತಾ ಇಲ್ಲ ತುಂಬ ದಿನಗಳಿಂದ ರಿಕ್ವೆಸ್ಟ್ ಮಾಡಿದಾಗಲೂ ಅನ್ನೋದು ಒಂದು ಆರೋಪ ಸರ್.
ನಮ್ದು ಉದ್ದೇಶ ಇಷ್ಟೇ. ಇವರು ಬಿಜೆಪಿ ಸರ್ಕಾರದಾಗೆ ಅಶೋಕ್ ಅವರು ಕಳಿಸಿದ್ದಾರೆ, ಲೆಟರ್ ಕೂಡ ಇದೆ. ಸ್ಮಶಾನ, ಶಾಲೆ, ಅಂಗನವಾಡಿ ಅಭಿವೃದ್ಧಿಗಳಿಗೆ ಫಸ್ಟ್ ಏನಿದೆ ಅದನ್ನೆಲ್ಲದನ್ನು ಮೀಸಲಿರಿಸಿ ಮುಂದಿನ 50-100 ವರ್ಷಕ್ಕೆ ಇವತ್ತು ಇದನ್ನ ನೀವು ಕಾದಿರಿಸಿ ಮಾಡಬೇಕು ಅಂತೇಳಿ. ಹಿಂದೆ ಇವತ್ತು ತಾವು ಗಮನಿಸಿರ್ಬೋದು, ಗುರುಪ್ರಸಾದ್ ಒಂದು ಬ್ಯಾಕ್ಗ್ರೌಂಡ್ ಏನಿತ್ತು, ಯಾವುದೋ ಒಬ್ಬ ಕುಷ್ಟಗಿನಲ್ಲಿ ಪಾಪ ಹೆಣ್ಮಕ್ಳ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡ್ದಂತ ತಂದು ಹಾಕಿರ್ತಕ್ಕಂಥದ್ದು. ಇವತ್ತು ನಾಗಿರೆಡ್ಡಿ ಕೇಸಲ್ಲಿ ಇರ್ತಕ್ಕಂಥ ಒಂದು ಜನನ 500 ಜನ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ, ಇವ್ರು ಯಾರು ವಾಸ ಮಾಡಿಲ್ಲ ಅಂತ ಕೋರ್ಟಿಗೆ ಹೇಳಿರ್ತಕ್ಕಂಥ ಒಬ್ಬ ಆಫೀಸರ್ ಅವನು. ಆಮೇಲೆ ಎಷ್ಟು ಒಂದು ಇಲ್ಲಿಗಲ್ ಆಗಿದೆ ಅಂತ ತಾವು ಗಮನಿಸಿದ್ರು. ಈ ಹಿಂದೆ ಬಿಜೆಪಿ ಸರ್ಕಾರದಾಗಿದ್ದಾಗ 2008ರಲ್ಲಿ ಎಷ್ಟು DCನ ದುರ್ಬಳಕೆ ಮಾಡ್ಕೊಂಡ್ರು, ಎಷ್ಟು ಇವ್ರನ್ನೆಲ್ಲ ರಿಪಬ್ಲಿಕ್ ಆಫ್ ಬಳ್ಳಾರಿ ಮಾಡಿದಾರೆ ಇವರೇ ತಾನೇ. ಏನೇನು ನಡೀತು, ಅವ್ರು ಎಷ್ಟು ಜನ ಆಫೀಸರ್ಗಳು ಇವತ್ತಿನ ದಿನ, ಇವತ್ತು ತಹಸೀಲ್ದಾರ್ ಶಿವಪ್ಪ ಲಮಾಣಿ ಇವತ್ತಿಗೂ ಪ್ರಮೋಷನ್ ಇಲ್ಲ ಅವನಿಗೆ, ಇವತ್ತಿಗೂ CBI face ಮಾಡ್ತಾ ಇದ್ದಾನೆ. ಇವತ್ತಿಗೂ ರಾಮಕಾಂತ್ ಹುಲ್ಲೂರ್ ಇವತ್ತಿಗೂ ಪೊಲೀಸ್ ಇಲಾಖೆಗೆ ಇವತ್ತಿಗೂ ಪ್ರಮೋಷನ್ ಇಲ್ಲ, ಇವತ್ತಿಗೂ ಫೇಸ್ ಮಾಡ್ತಾ ಇದ್ದಾನೆ. ಇವತ್ತು ಉಮೇಶ ಅವನು ಕೂಡ SIT ಕೇಸ್ನಾಗ ಅದಾನೆ.
ಮತ್ತೆ ಏನೇನು ಮಾಡಿದ್ರು ಇವರೆಲ್ಲ ತಗೊಂಡು ಅವ್ರಿಗೆ ಅಕ್ರಮ ಗಣಿಗಾರಿಕೆಗೆ ಅವ್ರು ಮಾಡೋ ಇಲ್ಲಿಗಲ್ಗಳಿಗೆ ಬಳಸ್ಕೊಂಡ್ರು. ಆ ಥರ ನಾವು ಮಾಡಿ ನಾವು ಜನಪರವಾಗಿರ್ತಕ್ಕಂಥ ಜನಗಳನ್ನ ಇವತ್ತು ನಾನು ಮಾಡಿಲ್ಲ, ಸರ್ಕಾರ ಆದೇಶ ಮಾಡೈತಿ. ಇವತ್ತು ಯಾರಿರ್ಬೋದು, ತಹಸೀಲ್ದಾರ್ ಇರ್ಬೋದು, EO ಇರ್ಬೋದು, CPI ಇರ್ಬೋದು, ಸರ್ಕಾರ ಆದೇಶ ಮಾಡಿದ್ರಿ, ಬಂದು ಕೆಲಸ ಮಾಡ್ತಾ ಇದ್ದಾರೆ. ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಏನಾದ್ರೂ ಇದ್ರೆ ಅದ್ರ ಬಗ್ಗೆ ಮಾತಾಡಬೇಕು. ಯಾವುದೋ ನಮ್ಮ ಇಂಡಿವಿಜುವಲ್ಗೆ ಮಾಡಿದ್ರಲ್ಲ ಇವತ್ತು ಶಿವಪ್ಪ ಇರ್ಬೋದು, ಅವತ್ತು SP, CO Muthaiah ಇವತ್ತಿಗೂ ಕೂಡ ಫೇಸ್ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ಅವರೆಲ್ಲರೂ ಜೈಲಾಗದಾರ್ ತಾನೆ, ಎಲ್ಲರೂ SIT ಆಗದಾರ್ ತಾನೆ, ಅವತ್ತೇ ತಾನು ರಿಪಬ್ಲಿಕ್ ಆಗಿದ್ದು. ಅಂಥದ್ದೇನಾದ್ರೂ ಇವತ್ತು ನೋಡ್ಬೇಕಲ್ಲ. ಇವತ್ತು ಜನಪರವಾಗಿ ಇರ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದೀವಿ. ಫಾರ್ಮ್ 57 ಏನಿದೆ ಇವತ್ತೆಲ್ಲದೂ ಕೂಡ ಮಾಡಿ. ಇವತ್ತು ನೋಡಿ, ಎಲ್ಲಾದ್ರೂ ಒಂದು ಹಾಸ್ಟೆಲ್ ಕಟ್ತೀವಿ ಅಂದ್ರೆ ಜಾಗ ಇಲ್ಲ ಇವತ್ತು. ಯಾವ್ದಾದ್ರೂ ಒಂದು ಅಂಗನವಾಡಿ ಕಟ್ತೀವಿ ಅಂದ್ರೆ ಜಾಗಗಳಿಲ್ಲ ಇವತ್ತಿನ ದಿನ. ಹಿಂಗಾಗಿ ಮತ್ತೆ ಮಾಡಿದ ಅಕ್ರಮ ಮಂಜೂರಾತಿಗೆ ಭೂ ಸಕ್ರಮಕರಣ ಸಮಿತಿಯ ಶಾಸಕರು ಅಧ್ಯಕ್ಷರು ಅಂತೇಳಿ ಇವತ್ತು ಬಂದತ್ತೆ. ಮತ್ತೆ ಹಿಂಗಾಗ್ಬಾರ್ದಲ್ಲ, ನಾವು ಪ್ರಾಮಾಣಿಕವಾಗಿ ಮಾಡ್ಬೇಕಲ್ಲ. ಯಾಕೆ ಅವ್ರ ಸರ್ಕಾರದಾಗ ಯಾಕೆ ಮಾಡಬಾರ್ದು? ಮತ್ತೆ ಅವನ ಯಾವ ಶಂಕರ ನಾನು 2 ಸರಿ ಭೂಮಿ ತಗೊಂಡು ಮಾರ್ಕೊಂಡ್ ತಿಂದು ಮತ್ತೆ ಹಾಕೊಂಡಿದ್ದ ಅವನು ಅಂತ ಮೆಂಬರ್ ಮಾಡ್ತಾರೆ ಇವ್ರು ಬಿಜೆಪಿಯವರು.
ಮೆಂಬರ್. ಹೌದೌದು, ಮೆಂಬರ್ ಮಾಡಿ, ಮೆಂಬರ್ ಮಾಡಿ.
ಆ ಇದು ತಪ್ಪಲ್ವಾ ಇವೆಲ್ಲ? ಆ
ಹೌದು ಸರ್, ಹೌದು, ತಪ್ಪು ಸರ್.
ತಪ್ಪಲ್ಲೇನ್ರಿ? ಮತ್ತೆ ಹಿಂಗಾಗಿ ಮುಂದಿನ ದಿನದಲ್ಲಿ ನಾವು ಇಷ್ಟೇ ಕೇಳ್ತಾ ಇರೋದು, ಇದಕ್ಕೇನು ಇವತ್ತು ಭಾಷಣ ಮಾಡಿದ್ದಾರೆ ಅದಕ್ಕೆ ಬಂದು ಅವರು ಸಾಕ್ಷ್ಯಾಧಾರ ಸಮೇತ ಉತ್ತರ ಕೊಡಬೇಕು. ಉತ್ತರ ಕೊಟ್ಟು ಏನೋ ತಪ್ಪಾದಲ್ಲಿ ಸಂಡೂರು ಜನತೆ ಕ್ಷಮೆ ಕೇಳಬೇಕು.
ಕ್ಷಮೆ ಕೇಳಬೇಕು.
ಮುಂದಿನ ದಿನಗಳಲ್ಲೂ ದೇವರು ಒಳ್ಳೆ ಬುದ್ಧಿ ಕೊಟ್ಕೊಂಡು ಒಳ್ಳೆಯ ಒಂದು ಸಂಸದೀಯ ವ್ಯವಸ್ಥೆಯಲ್ಲಿ ನಡ್ಕಂತಾರಂತ ನಾನು ಭಾವಿಸ್ತೇನೆ ಅವರಿಗೆ.
ಹ್ಞೂ ಹ್ಞೂ.
ಪೊಲೀಸ್ ಇಲಾಖೆನ ದುರ್ಬಳಕೆ ಮಾಡ್ಕೊಳ್ತಾರೆ.
ಸರ್, ಪೊಲೀಸ್ ಮೈನೆ ಇದು ಟ್ರಾನ್ಸ್ಪೋರ್ಟ್ನಲ್ಲಿ
ಪೊಲೀಸ್ ಇಲಾಖೆನ ಪೂರ್ಣ ರಾಜಕೀಯವಾಗಿ ಬಳಸ್ಕೊಂತಾರೆ.
ಓನರ್ಗಳಿಗೆ ಟಾರ್ಚರ್ ತಂದು ತೊಂದರೆ ಕೊಡ್ತಾರೆ.
ನೋಡಿ, ನೀವೇ ಪತ್ರಗಳಾಗ ಬರಿತಾ ಇರ್ತೀರಿ ಎಲ್ಲರೂ ಕೂಡ ಪೇಪರ್ನಾಗೆ.
ಮಹೇಶ್ ಅಂತ.
ಪೇಪರ್ಗಳಾಗ ಏನೇನು ಬರ್ದಿರಿ ಎಲ್ಲ ಪೇಪರ್ಗಳಾಗ ನೀವೇನೆ? ಇವತ್ತು ಆಕ್ಸಿಡೆಂಟ್ಗಳು ಎಷ್ಟಿದ್ದಾವೆ ಕೇಳಿ ಎಲ್ಲವೂ ಕೂಡ.
ಆಕ್ಸಿಡೆಂಟ್ಗಳು. ಸಾರ್ವಜನಿಕ ರಸ್ತೆ.
ನಾವಿಷ್ಟೇ ಹೇಳೋದು, ನಾವೇನಂತ ನಿಮ್ಮ ಎದುರಿಗೆ ನಾನು ಮೀಟಿಂಗ್ ಮಾಡಿದ್ದೀನಿ, ಏನಂತ ಮಾಡಿದ್ದೀನಿ ನೋಡಪ್ಪ. ಜಿಲ್ಲಾ ರಸ್ತೆ ನಮ್ಮ ರಾಜ್ಯ ಹೆದ್ದಾರಿಗಳಾಗೆ ಸಂಡೂರ್ಲಿಂದ ತೋರಣಗಲ್ಲು, ಸಂಡೂರ್ಲಿಂದ ಹೊಸಪೇಟೆ, ಸಂಡೂರ್ಲಿಂದ ಕೂಡ್ಲಿಗಿ, ಅದಕ್ಕೆ ಆಕ್ಸಿಡೆಂಟ್ಗಳು ಸುಮಾರಾಗಿ 112 ಜನ ಸತ್ತಿದ್ದಾರೆ. ಈ ಕುರಿಯಕೊಪ್ಪ ಹುಡುಗ ಸತ್ತೋದ ಮೊನ್ನೆ, ಆಮೇಲೆ ಇವರು ತಾರನಗರ ಹುಡುಗ ಸತ್ತೋದ ಮೊನ್ನೆ ಬೈಕ್ ಮೇಲೆ. ಯಾರು ಜವಾಬ್ದಾರಿ ಇರೋದು?
ಅಲ್ಲ, ಖುದ್ದು ನೀವೇ ಟ್ರಾಫಿಕ್ ಅಲ್ಲಿ ಸಿಕ್ಕಂಡು.
ಟ್ರಾಫಿಕಲ್ಲಿ ಸಿಕ್ಕೊಂಡು ಒದ್ದಾಡಿ ಎಲ್ಲ ನಾವೇ. ಅವತ್ತಿನ ದಿನ ನಾನು ಮುಖ್ಯಮಂತ್ರಿಗಳು ಮೀಟಿಂಗ್ ಕರೆದರೆ ಹೋಗ್ತಾ ಇದ್ದೀನಿ, ನಾನೇ 8:45 ಸಿಕ್ಕೊಂಡಿದ್ದೀನಿ. ಲೈವ್ ಎಕ್ಸಾಂಪಲ್ ಅದು. ಮತ್ತೆ ಜನರಿಗೋಸ್ಕರ ನಾವು ಅವರು ಬದುಕಲ್ಲಿ. ನಾನು ಯಾವತ್ತಿಗೂ ಇವತ್ತೆಲ್ಲ ಒಳ್ಳೊಳ್ಳೆ ರಸ್ತೆ ಮಾಡಿಸಿದ್ದೀನಿ, ಒಳ್ಳೆ ಇದು ಮಾಡಿದ್ದೀನಿ. ಇವತ್ತಿನ ದಿನ ಪಂಪು ಜೊತೆಗೆ ಮೇನ್ ಆಕ್ಸಲ್ಲು ಇವೆಲ್ಲ ಕಟ್ಟಾಗ್ತಿದ್ದು, ಮೇಂಟೆನೆನ್ಸ್ ಉಳಿದಿದೆ, ಟೈರ್ ಉಳಿದಿದೆ. ಇವತ್ತೆಲ್ಲ ಖುಷಿಯಾಗದಾರೆ. ಇವ್ರು ಯಾರು ಇವ್ರಾಗೆ ಇನ್ವಾಲ್ವ್ಮೆಂಟ್ ಇದಾರಲ್ಲ, ಈ ಇವನ್ನೆಲ್ಲ ಅವ್ರ ಹೆಸರು ಹೇಳಕ್ ಹೋಗೋದಿಲ್ಲ.
ಹೌದಾ?
ಯಾರ್ಯಾರು ಮಾತಾಡ್ತಾರೆ ಅವ್ರು ಅದ್ರಾಗ ಇರ್ತಾರಂತ ಅರ್ಥ.
ಅದ್ರಾಗ ಏನಾದರೂ ಅವ್ರಿಗೆ ಕಡಿಮೆ ಆದಾಗ ಅವ್ರಿಗೆ ಏನಾದರೂ ಮತ್ತೆ ನಾರ್ಮಲಿ ಅವರು ಹಚ್ಕೊಂತಾರೆ ಅದನ್ನು. ಅದಕ್ಕೆ ನಾನು ಉತ್ತರ ಕೊಡಕ್ಕೆ ಹೋಗೋದಿಲ್ಲ. ನನ್ನ ಲೆವೆಲೇ ಬೇರೆ, ನಂದು ಇದನ್ನೇ ಬೇರೆ. ನಮಗೇನು ಇವತ್ತು ರಾಮುಲು ಅವರು ಇನ್ನು ಬಂದು ಹೇಳಿದ್ದಾರೆ, ಅವರು ಅದಕ್ಕೆ ಸರಿಯಾದ ಸಾಕ್ಷ್ಯ ಉತ್ತರ ಕೊಡಬೇಕು. ಅದೆಲ್ಲೈತೆ, ಅವ್ರದೇ ಸರ್ಕಾರ ಐತೆ, ಅವ್ರು ಬಂದು ನೋಡ್ಕೋಬೇಕು. ಮುಂದಿನ ದಿನದಲ್ಲಿ ಅವ್ರು ಬಂದು ಅದೇ ಜಾಗದಲ್ಲಿ ಅವ್ರು ಕರೆದ್ರೆ ನಾನು ಕೂಡ ಬರ್ತೇನೆ, ಬಂದು ತುಕಾರಾಮ್ ಅವರೇ ಇದಾದಂತ ನಾನು ಆಗ್ರಹವನ್ನು ಮಾಡ್ತೀನಿ.
ಸರ್, ಒಂದು ಕ್ವಶನ್ ಸರ್. ದೇಶದಲ್ಲಿ ರಾಹುಲ್ ಗಾಂಧಿ ಅವರ ವಿರುದ್ಧ ಕೂಡ ಒಂದು ಆರೋಪ ಸರ್, ಅಂದರೆ ಮೀಸಲಾತಿನ ತೆಗಿತೀವಿ ಅಂತೇಳಿ ವಿದೇಶದಲ್ಲಿ ಅವ್ರು ಹೇಳ್ತಾರೆ ಅಂತ. ಸೊ ಅದ್ರ ಬಗ್ಗೆ ತಮ್ಮ ರಿಯಾಕ್ಷನ್?
ಮೀಸಲಾತಿ ವಿರೋಧಿಗಳೇ ಫಸ್ಟ್ ಇವರು. ಇವತ್ತು ರಾಮಾ ಜೋಯಿಸ್ ಅನ್ನೋರು ಮೀಸಲಾತಿ ವಿರುದ್ಧ ಕೊಡಬಾರ್ದು ಅಂತಂತೇಳಿ ಇವರು ಹೋಗಿ ಸುಪ್ರೀಂ ಕೋರ್ಟ್ ನಲ್ಲಿ ವಕಾಲತ್ತಾಗ್ತಾರೆ. ದಿವಂಗತ ರಾಮಾ ಜೋಯಿಸ್ ಅವರು ಅವತ್ತು 2002ರಲ್ಲಿ ಅವರು ಇದು ರಾಜ್ಯಸಭಾ ಸದಸ್ಯರಾಗಿರ್ತಾರೆ. ಅವರು ಹೋಗಿ ಅವರು ವಕಾಲತ್ತಾಗ್ತಾರೆ. ಅವರೆಲ್ಲ ಹೋಗಿ, ಅರ್ಥ ಆಯ್ತಾ ಇಲ್ಲ? ಅವ್ರು ಹೋಗಿ ವಕಾಲತ್ತಾಗ್ತಾರೆ, ಇವರು ಮೀಸಲಾತಿ ಕೊಡಬಾರ್ದು ಅಂತ. ಆಮೇಲೆ ಆರ್ಟಿಕಲ್ 370 ವಿರೋಧಿಗಳು ಇವರು. ಎಸ್.ಎಂ. ಕೃಷ್ಣ ಅವರು ಕಳಿಸಿದಾಗ ಇವ್ರು ಆಗಲ್ಲ ಅಂತೇಳಿ ಎಲ್.ಕೆ. ಅಡ್ವಾಣಿ ಅವರು ಹೋಮ್ ಮಿನಿಸ್ಟರ್ ಆಗಿರ್ತಾರೆ, ವಾಜಪೇಯಿ ಅವರು, ಮಾನ್ಯ ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಾಗಿರ್ತಾರೆ. ಕಳಿಸಿದ್ರೆ ಇದು ಕೊಡಕ್ಕಾಗಲ್ಲ ಅಂತಂತೇಳಿ ಇವರು ವಿರೋಧ ಮಾಡಿದಾರೆ. ಆದ್ರೆ ನಮ್ಮ ಸರ್ಕಾರ ಬಂದಾಗ 2013ರಲ್ಲಿ ಮಾಡಿದೀವಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿರ್ಬೋದು, ದೇಶದಲ್ಲಿರ್ಬೋದು, ಇವತ್ತು ಯಾವತ್ತೂ ಕೂಡ ಜನಪರವಾಗಿ ಜನ ಅಚ್ಚಳಿಯದಂತ ಒಂದು ರೀತಿಯಲ್ಲಿ ನೆಲದ ಮೇಲೆ ಎಸೆತಕ್ಕಂತ ಒಂದು ಕೆಲಸ ಮಾಡಿದ್ದಾರೆ. ಇವತ್ತು ಅವರು ಆಡಳಿತ ಮಾಡಕ್ಕೆ ಇವತ್ತು ಯಾರು ಕೂಡ ಅವ್ರ ಕೈಲಿ ಇವತ್ತು ಆಗ್ತಾ ಇಲ್ಲ. ಅವ್ರು ಹತಾಶರಾಗಿ ಇಂಥ ಮಾತುಗಳು ಆಡಕತ್ತಾರೆ ಎಲ್ಲರೂ ಕೂಡ.
ಸರ್, ಕೊನೆಯ ಪ್ರಶ್ನೆ, ಎನ್ ರವಿಕುಮಾರ್ ಆರೋಪ ಮಾಡ್ತಾರೆ, 16 ದಿನಕ್ಕೊಂದ್ಸರಿ ಸಂಡೂರಿಗೆ ನೀರು ಬಿಡ್ತಾರೆ ಶಾಸಕರೆಲ್ಲ, 16 ವರ್ಷ.
ಜನ ಹೇಳ್ಬೇಕಲ್ಲ, ಅವ್ರು ಆರೋಪ ಮಾಡ್ತಾರ್ರಿ. ಜನಕ್ಕೆ ಹೋಗಿ ಕೇಳಿ ನೀವೇ, ಎಷ್ಟು ಸ್ಟ್ರೀಮ್ ಲೈನ್ ಮಾಡಿದ್ವಿ, ಏನ್ ಮಾಡಿದ್ವಿ ಜನಕ್ಕೆ ಕೇಳಬೇಕು. ಯಾವ ಊರವ್ರದು?
N Ravikumar.
ಯಾವ ಊರವ್ರದು?
ಏನ್ ಮಾತಾಡ್ತಾರೆ ಅದೇ ಜ್ಞಾನ ಇಲ್ಲ.
ಈಗ ಅದೇ ರಾಮುಲುಗುರ ಬಳ್ಳಾರಿಗೆ ಎಷ್ಟು ದಿನ ಕೊಡ್ತಾರೆ ಕೇಳಂತ ಹೇಳು. ಬಳ್ಳಾರಿ ಸಿಟಿ ಒಳಗೆ ನಾನೆಲ್ಲ MP ಇವಾಗ. ಮತ್ತ ತಾನ್ ಮಂತ್ರಿ ಇದ್ದಾಗ ಏನ್ ಮಾಡ್ದಂತೆ? ಫಸ್ಟ್ ಇವತ್ತಿಲ್ಲ ನಾಳೆ ಅಭಿವೃದ್ಧಿ ಕೆಲಸಗಳು ಸರಿ ಆಗ್ತವೆ. ಆದ್ರೆ ಸಂವಿಧಾನಕ್ಕೆ ತಲೆ ತಗ್ಸಂತವು, ಸಂವಿಧಾನಕ್ಕೆ ಕಳಂಕ ತರ್ತಕ್ಕಂಥ ವ್ಯವಹಾರಗಳು ಫಸ್ಟ್ ಇವ್ರು ಬಿಡ್ಬೇಕು. ಆದರ್ಶ ರೂಪದಲ್ಲಿ ಇವರು ರಾಜಕಾರಣ ಮಾಡ್ಬೇಕಂತೇಳಿ ನನ್ನ ಒಂದು ಆಶಯ.
ಅವ್ರು ಏನಾದ್ರು ಬೈ ಎಲೆಕ್ಷನ್ ಈ ತರ ಏನಾದ್ರು ಎಫೆಕ್ಟ್ ಆಗ್ಬೋದಾ ಈ ಒಂದು ಪ್ರತಿಭಟನೆಯಿಂದ ಏನಾದ್ರು?
ನೋಡಿ, ನನಗಿನ್ನ ಒಂದ್ ಕೇಳಿ, ನಾನ್ MLA ಅಲ್ಲ, ನಾನ್ MP ಅಲ್ಲ. ಸಂಡೂರು ಜನ MP MLAಗಳು ತೀರ್ಮಾನ ಏನ್ ಮಾಡ್ಬೇಕಾ ಎಲೆಕ್ಷನ್ ಕೊಡ್ತಾರ ಅವರೆಲ್ಲ, ಅವರೇ ಉತ್ತರ ಕೊಡ್ತಾರೆ ಜನ.
ಅವರ ಹತ್ರ ಕೊಡ್ತಾರೆ ಜನರ ಹತ್ರ.
ಹಿಂದೆ ಕೊಟ್ಟಾರೆ, ಮುಂದೆ ಕೂಡ ಕೊಡ್ತಾರೆ.
ರವಿಕುಮಾರ್ ಏನ್ ಮಾತಾಡ್ತಾರೆ ಜ್ಞಾನ.
ನಾನ್ MP ಅಲ್ಲ, ನಾನ್ MLAನೂ ಅಲ್ಲ ಇವತ್ತಿಗೂ. ಆ ಜನ MP MLA, ನಾವು ಚುನಾವಣೆ ನಾವೇ ಕಂಡ್ಕೊಂಡ್ ಮಾಡ್ತಾರೆ, ಅವ್ರು ಉತ್ತರ ಕೊಡ್ತಾರೆ. ಆ ಟೈಮ್ ಬರಲಿ. ಇವತ್ತು ನಾನು ಅಭಿವೃದ್ಧಿ ಪರವಾಗಿದ್ದೀನಿ, ಫಸ್ಟ್ ಅಭಿವೃದ್ಧಿ ಕೆಲಸ ಮಾಡ್ತೀನಿ ನಾನು. ಮುಂದೆ ಇವತ್ತೇನು ಅಪರಾಧ ಮಾಡಿದ್ರೆ ಮುಂದಿನ ದಿನ ಯಾವ ಜಾಗದಾಗ ಉತ್ತರ ಕೊಡ್ಬೇಕು ಆ ಜಾಗದಾಗ ಉತ್ತರ ಕೊಡಕ್ ನಾನು ಸಮರ್ಥನಿದ್ದೀನಿ. ನಾನು ಫಸ್ಟ್ ಅವ್ರು ಏನ್ ಹೇಳಿದ್ರೆ ಅವ್ರು ಬಂದು ಸಮರ್ಥನೆ ಮಾಡ್ಲಿ first. Thank you very much.